Hi all, welcome back to my channel Rakshitha vlogs. Last ವ್ಲಾಗಲ್ಲಿ reception vlog ಮತ್ತು ಬಳೆಶಾಸ್ತ್ರ ವ್ಲಾಗ್ ಎಲ್ಲ ನೋಡಿದ್ರಿ. ಇವತ್ತು ಮುಹೂರ್ತ ವ್ಲಾಗ್ ಮಾಡ್ತಾಯಿದ್ದೀನಿ. ಮುಹೂರ್ತ ಇವಾಗ 8:30ಗೆ ಇತ್ತು, 8:30ರಿಂದ 9:30 ಒಳಗಡೆ ಇತ್ತು. ಸೊ ಇವಾಗ ಹೇರ್ ಸ್ಟೈಲು ಮೇಕಪ್ಪು ಎಲ್ಲ ಮಾಡ್ಕೋತಾ ಇದ್ದೆ. ಮೇಕಪ್ಪು ಎಲ್ಲ ಆಯಿತು. ಹೇರ್ ಸ್ಟೈಲು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ನಾರ್ಮಲ್ ಪೆಟಲ್ಸ್ ಮೊಗ್ಗಿನ ಜಡೆ ಬರುತ್ತಲ್ಲ, ಅದೇ ಹಾಕೋ ಥರ ಇತ್ತು. ನಾನು ಫ್ರಂಟು ಮತ್ತು ಎಲ್ಲ ಜಡೆ ಎಲ್ಲ ಹಾಕಿದ್ದೆ. ಲಾಸ್ಟಲ್ಲಿ ಚಿಕ್ಕಮ್ಮ ಇದನ್ನು ಹೆಲ್ಪ್ ಮಾಡ್ತಾಯಿದ್ದಾರೆ. ಅದನ್ನು ಯಾಕಂದರೆ ಅದು ಹೊಲ್ದು ಬಿಡೋಣ, ಇಲ್ಲಾಂದರೆ ಬೀಳೋ ಥರ ಆಗುತ್ತೆ ಅಂದ್ಬಿಟ್ಟು ಈ ಪ್ರೋಸೆಸ್ ಮಾಡ್ತಾಯಿದ್ವಿ. ಪೆಟಲ್ಸ್ನು ಅಷ್ಟೇ, ಮೆರೂನ್ ಕಲರು ಮೊಗ್ಗಿನ ಜಡೆ, ಜಡೆ ಬಿಲ್ಲೆ ಜೊತೆ ಪೆಟಲ್ಸ್ ಬರುತ್ತಲ್ಲ, ಆ ಮೊಗ್ಗಿನ ಜಡೆ ಆರ್ಡರ್ ಮಾಡಿದರು. ಸೊ ಇದನ್ನೆಲ್ಲ ನಾವು ನಮ್ಮ ಕಡೆ ಹೆಂಗೆ ಅಂದರೆ ಫಸ್ಟೇ ಕೊಟ್ಟಿರಲ್ಲ. ಇವಾಗ ನಾನು ಫಸ್ಟು ಏನು ಪ್ರೋಸೆಸ್ ತೋರಿಸ್ದೆ ಅದನ್ನು ಒಂದೊಂದು ಸತಿಗೆ ಬಂದು ಒಂದು ಸತಿ ಸೀರೆ ಕೊಡ್ತಾರೆ, ಒಂದು ಸತಿ ಮೊಗ್ಗಿನ ಜಡೆ, ಅದೆಲ್ಲ ಒಂದೊಂದು ಸತಿನೇ ಬಂದು ಕೊಟ್ಬಿಟ್ಟು ಹೋಗ್ತಾರೆ. ಅದೆಲ್ಲ ಕೊಟ್ಟಿದ್ದಾದಮೇಲೆ ನಾವು ಸ್ಟಾರ್ಟ್ ಮಾಡಿದ್ದು. ಫಸ್ಟು ಮೇಕಪ್ ಒಂದು ಮಾಡಿಕೊಂಡ್ರೆ ಆಮೇಲೆ ಸ್ಯಾರಿ ಕೊಟ್ಮೇಲೆ ಸ್ಯಾರಿ ಮತ್ತು ಮೊಗ್ಗಿನ ಜಡೆ ಮಾಡೋಣ ಅಂದ್ಬಿಟ್ಟು ಫುಲ್ ಹೇರ್ ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಾನು ಹಂಗೆ ಜೊತೆಗೆ ರೆಡಿ ಆಗಬೇಕಾಗಿತ್ತಲ್ಲ, ನಾನು ಫಸ್ಟೇ ಮನೇಲೇ ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಪ್ರೀ ಪ್ಲೀಟ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ನಾನು ಫಸ್ಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಬೆಳಿಗ್ಗೆನೇ ನನ್ನ ಸ್ಯಾರಿ ಎಲ್ಲ ಉಟ್ಕೊಂಡು ಬಂದಿದ್ದೆ. ಇಲ್ಲಿಗೆ ಬಂದು ನಾನು ಹಂಗೆ ಅವ್ರಿಗೂ ಮಾಡ್ತಾ ನಾನು ಮೇಕಪ್ ಎಲ್ಲ ಮಾಡಿಕೊಂಡು ಜಡೆ ಎಲ್ಲ ಹಾಕ್ಕೊಂಡಿದ್ದೆ. ಮುಹೂರ್ತಕ್ಕೆ ಯಾವ ಥರ ಅಂದರೆ ರೆಡಿ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾರ್ಮಲ್ ಒಂದು ಜಡೆ ಹಾಕ್ಕೊಂಡು ಒಂದು ದಿಂಡು ಮುಟ್ಕೊಂಡಿದ್ದೆ, ಗೋಲ್ಡ್ ಕಲರ್ ದಿಂಡು. ಅದನ್ನು ಮುಟ್ಕೊಂಡು ನನ್ನ ಹೊಸ ಇಯರಿಂಗ್ ಹಾಕ್ಕೊಂಡಿದ್ದೆ. ಮತ್ತು ಬಳೆ ಶಾಸ್ತ್ರದಲ್ಲಿ ಬಳೆ ಎಲ್ಲ ತೊಡ್ಸ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕ್ಕೊಂಡಿದ್ದೆ ನಾನಿವತ್ತು. ಇವತ್ತು ನಮ್ಮ ಅತ್ತೆದು ಬರ್ತಡೇನೂ ಇತ್ತು. ಅವರು ಎಲ್ಲ ರೆಡಿ ಆಗಿದ್ರು. ಅವರು ಫಸ್ಟೇ ಎಲ್ಲ ರೆಡಿ ಮಾಡ್ಕೊಂಬಂದಿದ್ರು. ಇವಾಗ ಹುಡುಗಿದು ಕಂಪ್ಲೀಟಾಗಿ ರೆಡಿ ಆಗಿದೆ. ಅದು ಬಾಸಿಂಗ ಏನಿದೆ ಅದು ಸೋದ್ರ ಮಾವ ಕಟ್ಟೋದು ನಮ್ಮ ಕಡೆ. ಅವರು ಬಂದು ಇವಾಗ ಕಟ್ತಾ ಇದ್ದಾರೆ. ಅದೆಲ್ಲ ರೆಡಿ ಆದರೆ, ಹುಡುಗಿದು ರೆಡಿ ಆಗಿದ್ರೆ ಇವಾಗ ಹುಡ್ಗಂದು ನೆಕ್ಸ್ಟ್ ಅವ್ರದ್ದು ಪ್ರೋಸೆಸ್ ಇರುತ್ತೆ. ಕಾಲು ತೊಳೆಯೋದು, ಅದೆಲ್ಲ ಕರ್ಕೊಂಬರೋದು ಅದೆಲ್ಲ ಇರುತ್ತೆ. ಸೊ ಇವಾಗ ಅಂದರೆ ಎಷ್ಟುದ್ದ ಬೇಕು ಅದೆಲ್ಲ ಸೈಜೆಲ್ಲ ನೋಡಿಕೊಂಡು ಮಾಡ್ಕೋತಾಯಿದ್ರು. ಹೂವಿನ ಹಾರ ಎಲ್ಲ ಹಾಕಿ ಮತ್ತು ವೇಲೆಲ್ಲ ಏನಿದೆ ಅದೆಲ್ಲ ಹಾಕಿ ಕರ್ಕೊಂಬರ್ಬೇಕಾಗಿತ್ತು. ಫಸ್ಟು ಹುಡುಗಿದು ರೆಡಿ ಮಾಡಿ ಇಲ್ಲಿ ಬಿಟ್ಬಿಟ್ಟು ಹೋದರೆ ಆಮೇಲೆ ಅರ್ಜೆಂಟ್ ಮಾಡೋಷ್ಟಿರೋಲ್ಲ, ಅಂದರೆ ಆಯ್ತಾ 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 ಅಂತ ಇರ್ತಾರೆ. ಸೊ ಲಾಸ್ಟ್ ವ್ಲಾಗಲ್ಲಿ ರಿಸೆಪ್ಷನ್ ಮೇಕಪ್ ಎಲ್ಲ ಚೆನ್ನಾಗಿ ಬಂದಿತ್ತು ಅಂತೆಲ್ಲ ಕಮೆಂಟ್ ಮಾಡಿದ್ರಿ. Thank you so much. ಇವಾಗೂ ಅಷ್ಟೇ ನಾನು ಅಂದರೆ ಸಿಂಪಲ್ಲಾಗೇ ರೆಡಿ ಮಾಡಿದ್ದೆ. ಮುಹೂರ್ತಕ್ಕೆಲ್ಲ ಹಿಂಗೆ ನಾರ್ಮಲಾಗಿ ರೆಡಿ ಮಾಡ್ತಾರೋ, ಫ್ರಂಟ್ ಅವ್ರಿಗೆಲ್ಲ ಯಾವ ಥರ ಬೇಕೋ ಆ ಥರನೇ ಎಲ್ಲ ಮಾಡಿದ್ದಿದ್ದು. ಇವಾಗ ಹುಡ್ಗಂಗೆ ಕಾಲು ತೊಳೆಯೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲೇ ರೆಡಿ ಮಾಡಬೇಕು ಹುಡ್ಗಂಗೆ. ದೇವಸ್ಥಾನ ಮುಂದೆ ಅಂದರೆ ರೂಮ್ಗಿನ್ನ ಹೋಗೋ ಥರ ಇರಲ್ಲ, ಮಂಟಪ ಹತ್ರ ಹೋಗಂಗಿರಲ್ಲ. ಈಚೆನೇ ರೆಡಿ ಮಾಡಿ ಈಚೆಯಿಂದ ಇವಾಗ ಕಾಲು ತೊಳೆದು ಒಳಗಡೆಗೆ ಕರ್ಕೊಂಡು ಹೋಗೋದು ಆ ಥರ. ಇವಾಗ ನಮ್ಮ ಮಮ್ಮಿಯವರೆಲ್ಲ ಅಲ್ಲಿ ಎಲ್ಲ ಬ್ಯುಸಿ ಇದ್ದರು, ಮಂಟಪ ಹತ್ರ ಮತ್ತು ಕಾಲು ತೊಳೆಯೋದು ಹತ್ರ ಆ ಕಡೆ ಎಲ್ಲ ಬ್ಯುಸಿ ಇದ್ದರು. ಅಲ್ಲಿ ಇನ್ನು ಮುಂದೆಗಡೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರು. ನಾವು ಈ ಕಡೆಯಿಂದ ಇವಾಗ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಈ ಕಡೆಯಿಂದ ಹೊರಡ್ತಾ ಇದ್ದೀವಿ. ನನ್ನ ಸ್ಯಾರಿ ಡೀಟೇಲ್ಸ್ ಎಷ್ಟೊಂದು ಜನ ನಾನು ಸ್ಯಾರಿ ಅದು ತೋರಿಸ್ದಾಗೇನೆ ತೋರಿಸಿದ್ದೆ ನಾನು ವ್ಲಾಗಲ್ಲಿ. ಸ್ಯಾರಿನ ತೊಗೊಂಡಾಗೇ ಸುಮಾರು ಜನ ಕೇಳ್ತಾಯಿದ್ರಿ. ನಾನು ಉಟ್ಕೊಂಡ ಮೇಲೂ ಅಷ್ಟೇ ಅವತ್ತು ತುಂಬ ಜನ ಕೇಳಿದ್ರು. ಮತ್ತು ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿರ್ಬೋದು, ಮತ್ತು ತಿರ್ಗಾ ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ ಅಲ್ಲೂ ತುಂಬ ಜನ ಕೇಳಿದ್ರು. ಪರ್ಸ್ನಲಾಗೂ ಫೋನ್ ಮಾಡಿ ಎಲ್ಲ ವಿಚಾರಿಸ್ಕೊಂಡ್ರು, ಎಲ್ಲಿ ತೊಗೊಂಡಿದ್ದು ಏನು ಅಂತೆಲ್ಲನೂ. ಸೊ ಅಂದರೆ ನಂಗೆ ಆ ಸ್ಯಾರಿ ತುಂಬಾ ಇಷ್ಟ ಆಯಿತು. ಅದೇನಿದೆ ಕಾಂಬಿನೇಷನ್ನು, ಮತ್ತು ನಾನು ಉಟ್ಕೊಂಡ್ಮೇಲೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ತುಂಬ ಇಷ್ಟ ಆಯಿತು ಸ್ಯಾರಿ. ಸ್ಯಾರಿ ಡೀಟೇಲ್ಸ್ ಕೇಳೋದಾದರೆ ಅದು ಆಫ್ಲೈನ್ ಶಾಪಲ್ಲಿ ತೊಗೊಂಡಿದ್ದು ನಾನು, ಆನ್ಲೈನಲ್ಲ. ಆನ್ಲೈನ್ ಏನಾದರೂ ಇದ್ದಿದ್ದರೆ ನಾನು ಲಿಂಕ್ ಕೊಟ್ಟಿರ್ತಾಯಿದ್ದೆ. ಆಫ್ಲೈನಲ್ಲಿ ತೊಗೊಂಡಿದ್ದು ಸ್ಯಾರಿ. ಇವಾಗ ಕಾಲು ತೊಳೆಯೋದು ಅದೆಲ್ಲ ಸ್ಟಾರ್ಟ್. ಒಬ್ಬೊಬ್ಬರ ಕಡೆ ಕಾಶಿ ಯಾತ್ರೆ ಆ ಥರದ್ದೆಲ್ಲ ಒಬ್ಬೊಬ್ಬರ ಕಡೆ ಒಂದೊಂದು ಥರ ಇರುತ್ತೆ. ನಮ್ಮ ಕಡೆ ಆ ಥರ ಕಾಶಿ ಯಾತ್ರೆ ಆ ಥರದ್ದೆಲ್ಲ ಏನೂ ಆ ಪ್ರೊಸೀಜರ್ ಏನೂ ಇಲ್ಲ. ಈ ಥರ ಕಾಲು ಅಪ್ಪ ಅಮ್ಮ, ಹುಡುಗಿಯವ್ರ ಅಪ್ಪ ಅಮ್ಮ ಕಾಲೆಲ್ಲ ತೊಳೆದು ಅದೆಲ್ಲ ಅವ್ರಿಗೆ ಇವ್ರು ಬಟ್ಟೆ ಕೊಟ್ಟು, ಇವ್ರು ಅವ್ರಿಗೆ ಬಟ್ಟೆ ಎಲ್ಲ ಕೊಟ್ಟು, ಆ ಥರ ಹುಡ್ಗಂಗೆ ಚಪ್ಪಲಿ, ಛತ್ರಿ ಅದೆಲ್ಲ ಕೊಟ್ಬಿಟ್ಟು ಇವಾಗ ಒಳಗಡೆ ಕರ್ಕೊಂಡು ಹೋಗ್ತಾರೆ.
ಇವಾಗ ಹುಡುಗಿನ ಕರ್ಕೊಂಬರ್ಬೇಕಾಗಿತ್ತು. ಅಲ್ಲಿವರೆಗೂ ಅದು ಹುಡುಗಿದು ಅಲ್ಲೆಲ್ಲ ಏನೋ ಪೂಜಾರಿ ಎಲ್ಲ ಏನೋ ಇದು ಮಾಡಿಸ್ತಾಯಿದ್ರು. ಅಷ್ಟೊತ್ತು ತನಕ ಎತ್ಕೊಂಡಿರು ಅಂತ ಕಳಶ ಕೊಟ್ಟಿದ್ರು, ಹಿಡ್ಕೊಂಡಿದ್ದೆ ನಾನು. ಸ್ವಲ್ಪ ಆಯಿತು, ಬ್ಯಾಲೆನ್ಸ್ ಮಾಡ್ಬೋದಾಯಿತು. ಎಲ್ಲರೂ ತುಂಬ ವೇಟ್ ಇರುತ್ತೆ, ಎತ್ತಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನನಗೆ ಫಸ್ಟ್ ಆ ಭಯನೇ ಇತ್ತು. ನಾನು ಯಾವತ್ತೂ ಯಾರ ಮದುವೆಲೂ ಎತ್ಕೊಂಡಿಲ್ಲ, ಫಸ್ಟ್ ನನ್ನ ತಮ್ಮನ ಮದುವೆಲೇ ಎತ್ಕೊಬೇಕು ನಾನು ಅಂದ್ಬಿಟ್ಟು. ಅಂದರೆ ಅವಾಗ ಹೇಳಿದ್ದೀನಿ, ಆಂಟಿಗೆಲ್ಲ ಹೇಳ್ತಾ ಇದ್ದೆ ಸ್ವಲ್ಪ ವೆಯ್ಟ್ಲೆಸ್ ಮಾಡಿ ಅಂತ. ತುಂಬಾ ಜಾಸ್ತಿ ಇರುತ್ತೆ, ಅಕ್ಕಿ ಆಗಿರ್ಬೋದು, ಬಾಳೆಹಣ್ಣು, ತೆಂಗಿನಕಾಯಿ, ಕಂಚಿನ ತಟ್ಟೆ, ಅದೆಲ್ಲ ತುಂಬಾ ವೆಯ್ಟ್ ಇರುತ್ತೆ. ಅವ್ರಿಗೆ ಸ್ವಲ್ಪ ಹೊತ್ತು ಕೈ ನೋವ್ತಾಯಿತ್ತು, 2 ಮಿನಿಟ್ಸ್ ಇಟ್ಕೊ ಅಂತಂದರು. ಸೊ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ಆಂಟಿ ಇಲ್ಲ ಎತ್ಕೊಂಬ ಎತ್ಕೊಂಬ ಅಂತಂದರು. ಒಂದು ಸ್ವಲ್ಪ ಮುಂದೆ ಬಂದೆ, ಆಮೇಲೆ ತಿರ್ಗಾ ಅಲ್ಲೇ ಅವ್ರಿಗೇ ಕೊಟ್ಬಿಟ್ಟು ನಾನು ಬಂದೆ. ಇದು ಒಂದು ಜಸ್ಟ್ ಒಂದು 2 ಮಿನಿಟ್ಸ್ ಎತ್ಕೊಂಡಿರ್ತೀನಿ ನಾನು ಅಷ್ಟೇ. ಎತ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ಬೇಕಾದರೆ ಅದು ಎತ್ಕೊಂಡು ಸ್ವಲ್ಪ ಓಡಾಡ್ಬೋದು. ಇವಾಗ ಹುಡುಗಿನೂ ಅಷ್ಟೇ ಕರ್ಕೊಂಡು ಬಂದರು ಮಂಟಪ ಹತ್ರ. ಬೆಳಗ್ಗೆ ಏನು ತಿರ್ಗಾ ಮಂಟಪಕ್ಕೆಲ್ಲ ಏನೂ ಡೆಕೋರೇಷನ್ ಮಾಡಿರಲಿಲ್ಲ, ಯಾಕಂದರೆ ನಾವು ಸಿಂಪಲ್ ಕಾನ್ಸೆಪ್ಟಲ್ಲೇ ಮದುವೆ ಬಜೆಟ್ ಫ್ರೆಂಡ್ಲಿ ಆಗಿಯೇ ಮಾಡೋಣ ಅಂದ್ಕೊಂಡಿದ್ದಿದ್ರಿಂದ ರಾತ್ರಿ ಒಂದು ಡೆಕೋರೇಷನ್ನಲ್ಲೇ ಎರಡು ಮುಗಿಸೋಣ ಅಂತ ಅಂದ್ಕೊಂಡಿದ್ರು. ಇವಾಗ ನಾವು ರಾತ್ರಿ ಡೆಕೋರೇಷನ್ ಮಾಡಿಸಿದ್ರಲ್ಲ, ಸೇಮ್ ಡೆಕೋರೇಷನ್ಗೆ ಎಲ್ಲ ಮದುವೆಲೂ ಅಷ್ಟೇ. ಇವಾಗ ಮುಹೂರ್ತ ಟೈಮು, ತಾಳಿ ಕಟ್ಟೋ ಟೈಮ್ ಅಂದರೆ ಎಲ್ಲರಿಗೂ ಏನೋ ಒಂಥರ ಕ್ಯೂರಿಯಾಸಿಟಿ, ಎಲ್ಲರೂ ಅಲ್ಲೇ ಇರ್ತಾರೆ ಸ್ಟೇಜ್ ಮೇಲೇ, ಜಾಗನೇ ಇರಲ್ಲ ಆ ಕಡೆ ಈ ಕಡೆ ಎಲ್ಲೂ. ನಾವು ಅದಕ್ಕೇ ಫಸ್ಟಿಗೆ ಹೋಗಿ ಮುಂದೆ ನಿಂತ್ಕೊಂಡು ಆ ತಾಳಿ ಕಟ್ಟೋವರೆಗೂ ಒಂಥರ ಏನೋ ನೋಡೋಣ ಅಂತ ಅನ್ನಿಸ್ತಾ ಇರುತ್ತೆ. ನಾವು ಅದಕ್ಕೇ ಎಲ್ಲರೂ, ನಾನು, ರೀತು, ಇಂಚರ ಎಲ್ಲ ಇಲ್ಲಿ ನಿಂತ್ಕೊಂಡಿದ್ವಿ. ನಮ್ಮ ಅತ್ತೆದಿರು ಅವರೆಲ್ಲ ಆ ಕಡೆ ಇದ್ದರು, ಅವರು ಎಲ್ಲ ಬಂದರು ಅಷ್ಟೊತ್ತಿಗೆ. ಇಂಚರ, ರೀತು ಅವರೆಲ್ಲ ಮನೆಗೆ ಹೋಗಿದ್ರು.
ಸ್ವಲ್ಪ ಲೇಟಾಗಿ ಬಂದರು ಹುಡುಗರ್ನೆಲ್ಲ ಕರ್ಕೊಂಡು. ಹುಡುಗರ್ನ ಇಬ್ಬರನ್ನು ನಕ್ಷಿತ್ ದಿಹಾನ್ ಮನೇಲೇ ಇದ್ದರು, ಮಲ್ಕೊಂಡಿದ್ರು. ಅವ್ರನ್ನೆಲ್ಲ ರೆಡಿ ಮಾಡಿ ಎಲ್ಲ ಕರ್ಕೊಂಡು ಬಂದರು. ನನ್ನ ತಮ್ಮ ಇಬ್ಬರು ನಕ್ಷಿತ್ನ ದಿಹಾನ್ನ ಇಬ್ಬರೂ ಇಟ್ಕೊಂಡು ಅವ್ನು ಎತ್ಕೊಂಡು ಅವ್ನು ಮ್ಯಾನೇಜ್ ಮಾಡ್ತಾಯಿದ್ದ. ಸೊ ಹಂಗೆ ಅವ್ನು ಕ್ಲಿಪ್ಪಿಂಗ್ <laughs> ತೆಗ್ದೆ, ಅವನಿಗೆ ಗೊತ್ತಿರಲಿಲ್ಲ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಇದಾದಮೇಲೆ ಅವರಿಬ್ಬರೂ ಅದೇ ಮ್ಯಾನೇಜ್ ಮಾಡ್ಕೊಂಡು ಒಬ್ಬನ ಇಟ್ಕೊಳ್ಳೋದು ಒಬ್ಬನ ಎತ್ಕೊಳ್ಳೋದು ಹಂಗೆ ಮಾಡ್ತಾಯಿದ್ದ. ಮಮ್ಮಿ ಫೈನಲಿ ಇವಾಗ ಒಂದು ಕ್ಲಿಪ್ಪಿಂಗ್ ಸಿಕ್ಕಿದ್ದಾರೆ ಅಷ್ಟೇ, ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ರು. ಮುಹೂರ್ತ ತಾಳಿ ಕಟ್ಸಿದಾದಮೇಲೆ ನಾನು ಸ್ವಲ್ಪ ಮನೆಗೆ ಹೋಗ್ಬಿಟ್ಟು ಬರಬೇಕಾಗಿತ್ತು. ಅಷ್ಟೊತ್ತಿಗೆ ಮುಹೂರ್ತ ಎಲ್ಲ ಆಗ್ತಾಯಿತ್ತು. ಮನೆ ಅಲ್ಲಿಂದ ಒಂದು 5 ಮಿನಿಟ್ಸ್ ಅಷ್ಟೇ ಅಲ್ಲ, ಬೇಗ ಹೋಗಿ ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ನಮ್ಮ ಅತ್ತೆ ಎಲ್ಲ ಬಂದರು. ಇದಾದಮೇಲೆ ಇನ್ನೊಂದು ಫಂಕ್ಷನ್ ಇತ್ತು, ನಮ್ಮ ಮಾವ ಅವರ ಫ್ರೆಂಡ್ ಮಗಳದು. ಇಲ್ಲಿಂದ ಒಂದು 10 ಮಿನಿಟ್ಸ್ ಏನೋ ಆಗುತ್ತೆ, ಅಲ್ಲಿ ಫಂಕ್ಷನ್ ಇತ್ತು, ಅಲ್ಲೂ ಅಟೆಂಡ್ ಮಾಡಬೇಕಾಯಿತು. ಸೊ ಅವರು ಇಲ್ಲಿ ಬಂದು ಅಟೆಂಡ್ ಮಾಡಿ ಆಮೇಲೆ ನಾನು ಅಟೆಂಡ್ ಮಾಡಬೇಕಾಗಿತ್ತು ಆ ಫಂಕ್ಷನ್ನ. ಅಷ್ಟೊತ್ತಿಗೆ ಹೋಗೋಣ ಅಂದ್ಬಿಟ್ಟು ಇವಾಗ ಮುಹೂರ್ತ ಮಾಡ್ತಾಯಿದ್ದೀವಿ. ಹಾಗೆ ಮಾತಾಡಿಸ್ಕೊಂಡು, ಅಂದರೆ ಲಾಸ್ಟ್ ಇನ್ನೇನಿದು ನಾನು ಮನೆಗೆ ಹೋಗಿ ಬರೋಷ್ಟೊತ್ತಿಗೆ, ಅಂದರೆ ತುಂಬ ಕಮ್ಮಿ ಜನಕ್ಕೆ ಅಲ್ವ ಹೇಳಿದ್ದು, ಮನೆಗೆ ಹೋಗಿ ನಾವು ಬರೋಷ್ಟೊತ್ತಿಗೆ ಇನ್ನೇನು ಧಾರೆ ಮಾಡೋದೇ ಆಗೋಗಿತ್ತು. ಲಾಸ್ಟ್ ಅನಿಸುತ್ತೆ, ನಾವು ಲಾಸ್ಟ್ ಸೆಕೆಂಡಲ್ಲಿ ಲಾಸ್ಟ್ ಒಂದು 5 ಮಿನಿಟ್ಸ್ ಇದ್ದಂಗೆ ಮಾಡಿದ್ದು. ಎಲ್ಲ ಹುಡುಗರು ನಾವೆಲ್ಲ ಸೇರ್ಕೊಂಡು ಒಂದು ಸತಿ ಮಾಡಿದ್ವಿ, ಫ್ಯಾಮಿಲಿ ಜೊತೆ ಒಂದು ಸತಿ ಮಾಡಿದ್ವಿ. ಇದಾದಮೇಲೆ ಡೈರೆಕ್ಟ್ ಊಟ ಟಿಫನ್ ಎರಡೂ ಸೇರಿ ಒಟ್ಟಿಗೆ ಇತ್ತು. ಅಂದರೆ ಟಿಫನ್ ಮಾಡಿದರು, ಖಾರ ಪೊಂಗಲ್ ಏನೋ ಇತ್ತು. ನಾನು ಖಾರ ಪೊಂಗಲೆಲ್ಲ ತಿನ್ನಲ್ಲ, ಅದಕ್ಕೆ ತಿಂದಿಲ್ಲ. ಡೈರೆಕ್ಟ್ ಊಟನೇ ಮಾಡೋಣ ಅಂದ್ಬಿಟ್ಟು ಊಟನೂ ಅಷ್ಟೇ ತುಂಬ ಸಿಂಪಲ್ಲಾಗಿ ಒಂದು 2 ಥರ ಪಲ್ಯ ಮತ್ತು ಬಜ್ಜಿ ಮಾಡಿಸಿದ್ರು. ಪಲಾವು, ಅನ್ನ ಸಾಂಬಾರು, ಅನ್ನ ರಸ, ಈ ಥರ ಸಿಂಪಲ್ಲಾಗಿ ಇತ್ತು ಊಟನೂ ಅಷ್ಟೇ. ಇದಾದಮೇಲೆ ಇವಾಗ ಸೂರ್ಯ ನಮಸ್ಕಾರ ಅದೆಲ್ಲ ಇತ್ತು. ಆವಾಗ ಊಟ ಮಾಡಿದ ತಕ್ಷಣವೇ ಆಮೇಲೆ ನಮ್ಮ ಅತ್ತೆ ಎತ್ಕೊಂಡಿದ್ರು, ಇನ್ನೊಂದು ಸ್ವಲ್ಪ ಹೊತ್ತು ಕಳಶ ಎತ್ಕೊ, ನಾನು ಒಂದು ಸ್ವಲ್ಪ ಆ ಕಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದರು. ಎತ್ಕೊಂಡು ನಿಂತಿದ್ದೆ. ಹಿಡ್ಕೊಂಡು ಒಂದೇ ಪ್ಲೇಸಲ್ಲಿ ಇಟ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ಆ ಕಳಶದ್ದು ಮಣೆ ಬರುತ್ತೆ, ಮಣೆ ತಂದುಬಿಟ್ಟಿದ್ದಿದ್ರೆ ಬೆಟರ್ ಆಗಿರ್ತಾಯಿತ್ತು ಅನ್ಕೋತೀನಿ. ಯಾಕಂತಂದರೆ ಇದಾದಮೇಲೆ ಫೋಟೋ ಸೆಷನ್ನೇ ಜಾಸ್ತಿ ಇರುತ್ತೆ. ಆ ಪೋಸಸ್ಸು ಈ ಪೋಸಸ್ಸು ಅಂದ್ಕೊಂಡು ತಿರ್ಗಾ ಅವ್ರದ್ದು ಸ್ವಲ್ಪ ಫೋಟೋ ಸೆಷನ್ ಜಾಸ್ತಿ ಹೊತ್ತೇ ಇತ್ತು. ಕಳಶ ಬಿಟ್ಟು ಹೋಗಂಗೂ ಇಲ್ಲ, ಯಾರಾದರೂ ಒಬ್ಬರು ಜೊತೆಲೇ ಇರಬೇಕು ಅಂತ ಅವರು ಹೇಳ್ತಾ ಇದ್ದಾರಲ್ಲ ಪೂಜಾರಿ, ಅವ್ರು ಅದನ್ನೇ ಹೇಳ್ತಾಯಿದ್ರು, ಅವ್ರ ಜೊತೆ ಒಬ್ರು ಇರಬೇಕು, ಇನ್ನು ಮಿಕ್ಕಿದವರು ಹೋಗಿ ಅಂತ ಅಂದರು. ಎಷ್ಟೊತ್ತಂತ ಇಟ್ಕೊಂಡು ನಿಂತ್ಕೊಂಡಿರೋದು, ನಾನು ಸ್ವಲ್ಪ ತಿಟ್ಕೊಂಡು ಓಡಾಡೋದು ಅಂದರೆ ಏನೋ ಒಂದು ಮಾಡ್ಬೋದು, ಇಟ್ಕೊಂಡೇ ನಿಂತ್ಕೊಂಡ್ರೆ ಕೈ ನೋವೆಲ್ಲ ಬಂದ್ಬಿಟ್ಟಿತ್ತು. ಸೊ ನಾನು ಹಂಗೆ ಪಾಸ್ ಮಾಡಿ ಇವಾಗ ಇದಾದಮೇಲೆ ಶಿವಾರ್ಚನ ಅಂತ ಹಾಕ್ತಾರೆ. ಇದು ಮನೆ ದೇವ್ರುಗಳ್ದು ಅದೆಲ್ಲ ಇರುತ್ತೆ. ಇದು ನಮ್ಮ ಶ್ರೇಯಸ್ಗೂ ಅವ್ರ ಇದರಲ್ಲೇ ಬರುತ್ತೆ ಅದು. ಸೊ ಅವನು ಅದೆಲ್ಲ ನೋಡ್ಕೋತಾ ಇದ್ದ. ಇದಾದಮೇಲೆ ನಾನಲ್ಲಿ ಫಂಕ್ಷನ್ ಅಟೆಂಡ್ ಮಾಡ್ಕೊಂಬರೋಷ್ಟೊತ್ತಿಗೆ ಲೇಟ್ ಆಯಿತು. ಅಷ್ಟೊತ್ತಿಗೆ ಅವರು ಮನೆ ತುಂಬಿಸ್ಕೊಂಡಿದ್ರು. ಇವಾಗ ಅವರು ಮನೆ ತುಂಬಿಸ್ಕೊಂಡು ತಿರ್ಗಾ ಹುಡುಗಿಯವ್ರ ಮನೆಗೇ ಹೋಗ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ಫೋಟೋಸ್ ಎಲ್ಲ, ಮದುವೆ ಫೋಟೋಸ್ ಯಾವ್ದ್ಯಾವ್ದು ಇಟ್ಕೊಂಡಿದ್ವೋ ಅದೆಲ್ಲ ಅಟ್ಯಾಚ್ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, thank you for watching.